ಹೆಸರನ್ನು ಪಡೆದವ. ಅವನ ಜೊತೆಗಿದ್ದು ನಾನು ಸ್ವಲ್ಪ ಸ್ವಲ್ಪ ಮಾಡ್ತೇನೆ, ನಿನ್ಗೆ
ಏನಿಲ್ಲ, ನೀರಿದ್ದಲ್ಲಿ ಅವ ತೊಳೆಯುತ್ತಾನೆ, ಕೆಸರಿದ್ದಲ್ಲಿ ತುಳಿಯುತ್ತಾನೆ.
ಆ ನಿನ್ನ ಹಾಗೆ ಏನು ಹಿಂದೆ ಹೋಗುವುದಿಲ್ಲ, ಒಟ್ಟಾದ್ರೂ ಮಾಡ್ತಾನೆ ನೆನ್ಪಿಟ್ಟು.
ನಿನಗೆ ನಿನಗೆ ಬರುವುದು ಅಪವಾದವೇ.
ಏನಪ್ಪ ಅದು?
ಅವನ ಹಾಗೆ ನಿನ್ನ ಜೀವಮಾನದಲ್ಲಿ ಮಾಡುವುದಕ್ಕೆ ಸಾಧ್ಯ ಇಲ್ಲ.
ನೋಡು, ನನಗಾಗದೇ ಇದ್ದು ನಿನ್ನಂಥವ್ರು ಏನಾದ್ರೂ ಆರೋಪ ಮಾಡಬೇಕು ನನ್ನ ಬಗ್ಗೆ ಬಿಟ್ಟು ಮತ್ತೆ ಉಳಿದವರು ಯಾರು ಆರೋಪ ಮಾಡುವುದಿಲ್ಲ.
ಯಾಕೆ ಮಾಡುವುದಿಲ್ಲ?
ಎಲ್ಲೂ ಆರೋಪ ಬರಲಿಲ್ಲ. ಹಾಗೆ ಆರೋಪ ಬಂದದ್ದೇ ಹೌದು ಅಂತ ಆದ್ರೆ ದಶನಾಮ ಬರುವುದಿಲ್ಲವಾಗಿತ್ತು, ಸವ್ಯಸಾಚಿ ಎನ್ನುವ ಬಿರುದು ಬರುವುದಿಲ್ಲವಾಗಿತ್ತು, ಮೂರು ಲೋಕದ ವಿಜಯ ಎನ್ನುವ ಹೆಸರು ಬರುವುದಿಲ್ಲವಾಗಿತ್ತು. ಇದೆಲ್ಲ ಏನ್ ನಿನ್ ದೊಡ್ಡಪ್ಪ ಕೊಟ್ಟದ್ದು ಅಂತ ಮಾಡಿದ್ದೆ?
ಅಲ್ಲ, ಏನು ಏನು ಸವ್ಯಸಾಚಿ ಅಂದ್ರೆ ಏನು?
ಏನು ಎಲ್ಲಾ ರೀತಿಯಲ್ಲಿ ಯುದ್ಧ ಮಾಡುವುದಕ್ಕೆ ಬಲ್ಲವ ಎನ್ನುವುದು.
ಏನು
ಸವ್ಯ ನೀ ನೋಡು, ನೀನು ಎಷ್ಟು ಹೆಡ್ಡ ಅಂತ.
ಸವಿಯೋಪ ಸವ್ಯಸಾಚಿ.
ಸವ್ಯಸಾಚಿ ನಾನು, ಮತ್ತೆ ನನ್ನಲ್ಲೇ ಸವ್ಯಸಾಚಿ ಅಂದ್ರೆ ಏನು? ಏನ್ ಮಾತಾಡುವ ಚಟವ ನಿನಗೆ?
ನಾನು ಯಾಕೆ ಕೇಳಿದೆ?
ಸವ್ಯಸಾಚಿಯಲ್ಲಿ ಕೇಳುತ್ತಲ್ಲ, ಬೇಕಾದಲ್ಲಾದ್ರೂ ಹೆಡ್ಡ
ಅಲ್ಲ, ಯಾಕೆ ಕೇಳಿದ? ಅಲ್ಲಲ್ಲ, ಯಾಕೆ ಕೇಳಿದ ಕೇಳು, ಯಾಕೆ ಕೇಳಿದ ಕೇಳು.
ಹೇಳು ಹೇಳು.
ಜೀವಮಾನದಲ್ಲಿ ನಿನಗೆ ಮತ್ತೊಬ್ಬರು ಕೊಟ್ಟದ್ದು ನಿನಗೆ ಅರ್ಥ ಆಗದ್ದು ಉಂಟು ಅಂತ
ಏ ಪುಣ್ಯಾತ್ಮ, ನಾವೆಲ್ಲ ಹಾಗೆ ಕೊಟ್ಟದ್ದನ್ನು ಸ್ವೀಕರಿಸ್ತೇವೆ, ಧನ್ಯತೆಯನ್ನು ಪಡ್ತೇವೆ.
ಅದನ್ನೇ ಹೇಳಿದ್ದು ನಾನು.
ಅದಕ್ಕೆ ಅರ್ಥ ಎಂತದ್ದು, ಅದಕ್ಕೆ ಅರ್ಥ ಹೇಗೆ ಹೇಳಬೇಕು, ನೀ ಬೇಕಾದ್ರೆ ಕೇಳ್ಕೊಂಡು ಹೇಳು, ನಮಗೆ ಅಗತ್ಯ ಇಲ್ಲ.
ಅದನ್ನೇ ನಾ ಹೇಳಿದ್ದು. ಮತ್ತೊಬ್ಬರು ಕೊಟ್ಟದ್ದನ್ನು ಏನು ಅಂತ ತಿಳಿಯುವಷ್ಟು ಬುದ್ಧಿವಂತಿಕೆ ಇಲ್ಲದೆ ಇರುವ ಹೇ ಹೆಡ್ಡನೇ,
ಏ ದಡ್ಡನೇ, ಎಲ್ಲಿ ಇಲ್ಲ ಅಂತ ಹೇಳು, ಯಾವುದಂತ ತಿಳ್ಕೊಳ್ಳಿ
ಜೀವಮಾನದಲ್ಲಿ ಆತ್ಯಂತಿಕವಾಗಿ ನಿನ್ನಲ್ಲಿ ಈಗ ನಾನು ಕೇಳ್ತೇನೆ.
ಕೇಳು.
ಕರ್ಣನನ್ನು ಸಮರಂಗದ ಯುದ್ಧದಲ್ಲಿ ಗೆಲ್ತೇನೆ ಕೊಲ್ತೇನೆ ಅಂತ ಬಂದಿದ್ಯಲ್ಲ, ಇವತ್ತು ಯಾರ ಕಳವ ನಿಂದು?
ಹೌದಪ್ಪ. ಕಳವಿನಲ್ಲೇ
ಬೆಂಗಡೆಯಳು ಕಳಲಿನಲ್ಲಿ ಬೆಂಗಡೆಯಳು ಕರದ ಬಿಲ್ಲ ಕಡಿದೆ, ಕರದ ಬಿಲ್ಲ ಕಡಿದ ಜೀವ ಕಳ್ಳ, ಜೀವಗಳ್ಳನೆಂದು ಬಲ್ಲ ಗೋಗ್ರಾಣದಿರದಲ್ಲಿ.
ಕರ್ಣ ಇನ್ನೊಬ್ಬರನ್ನು ಆಕ್ಷೇಪಿಸುವುದು ಬಹಳ ಸುಲಭ. ಹಾಗಂತ ಆಕ್ಷೇಪಿಸುವಂತ ವ್ಯಕ್ತಿ ತಾನು ಹೇಗಿದ್ದೇನೆ ಎಂಬುದನ್ನು ಮೊದಲಾಗಿ ಅರ್ಥ ಮಾಡಿಕೊಳ್ಳಬೇಕು. ನೀನು ಇನ್ನೊಬ್ಬರ ಆಕ್ಷೇಪದಲ್ಲಿಯೇ ದಿನವನ್ನು ಕಳೆಯುತ್ತಾ ಇರುವವ, ಇನ್ನೊಬ್ಬರಲ್ಲಿ ಬೇಡಿಕೊಂಡು ಬದುಕನ್ನು ಸಾಗಿಸ್ತಾ ಇರುವವ, ಅಂತಹ ನೀನು ಪಾರ್ಥನನ್ನು ಆಕ್ಷೇಪಿಸುವುದಕ್ಕೆ ನೈತಿಕತೆಯನ್ನು ಹೊಂದಿದವ ಅಲ್ಲವೇ ಅಲ್ಲ.
ಇನ್ನೊಬ್ಬರಲ್ಲಿ ಅಲ್ಲ, ಇನ್ನೊಬ್ಬರಲ್ಲಿ ಯಾವುದನ್ನು ಯಾವ ಏನು ಅಂತ
ಸೈಂಧವನನ್ನ ಇನ್ನೊಬ್ಬರಲ್ಲಿ ಯಾಚಿಸಿ ಬದುಕುತ್ತಾ ಕೌರವನಲ್ಲಿ ಏನು ನಿನ್ನೊಂದು ಅಸ್ತಿತ್ವ ಬಂದದಿದ್ರೆ ಕೌರವನಿಂದ ಬಿಟ್ಟು ನೀನು ಸ್ವಂತದ್ದೆಂತದ್ದುಂಟು?
ಏನಿಲ್ಲ, ಏನಿಲ್ಲ.
ಏನಿಲ್ಲ. ಏನು
ಪರೀಕ್ಷಾ ರಂಗದಲ್ಲಿ ನಿನಗೆ ಸಮದಂಡಿಯಾಗಿ ನಿಂತಹ ನನ್ನನ್ನು ಜಾತೀಯತೆಯ ನೆಪವೊಡ್ಡಿ ನೀವು ಹಿಂದೆ ಸರಿಸಿದಾಗ ನನ್ನನ್ನು ಬಂದು ಕೌರವನೇ ಅಪ್ಪಿ ಅಂಗರಾಜ್ಯದ ಪಟ್ಟಾಭಿಷೇಕವನ್ನು ಮಾಡಿ ನೀನು ನನಗೆ ನಾನು ನಿನಗೆ ಎನ್ನುವಂತಹ ವಾಗ್ದಾನವನ್ನು ಮಾಡಿದಾಗ ನಾನು ಎರಡು ವಿಷಯವನ್ನು ಅವನಲ್ಲಿ ಕಡಾಖಂಡಿತವಾಗಿ ಕೇಳಿದ್ದು ಉಂಟು.
ಹಾ ಇದ್ದದ್ದನ್ನು ಹೇಳಿದ್ದೇವೆ. ಹಾ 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 ಏನು?
ಒಂದು, ನಿನ್ನಲ್ಲಿ ನನಗೆ ವಿರೋಧ, ಮತ್ತೊಂದು ಕೌರವನಲ್ಲಿ ನನಗೆ ಅತೀವವಾದಂತಹ ಮಿತ್ರತ್ವ.
ಹ್ಮ್ ಹಾ
ಜೀವಮಾನ.
ಇಲ್ಲಿ ಕೇಳು, ಹಸ್ತಿನಾವತಿಯ ಬೊಕ್ಕಸವನ್ನು ತುಂಬಿಸಿದವರಿದ್ರೆ ಒಂದು ನಿನ್ನಪ್ಪನಾದಂತಹ ಪಾಂಡು ಚಕ್ರವರ್ತಿ, ಎರಡನೇ ಸಲ ತುಂಬಿಸಿದವರಿದ್ದರೆ ಕರ್ಣ ಬಿಟ್ರೆ ಮತ್ತೊಬ್ಬರಲ್ಲ.
ಹಾ ಹ್ಮ್ ಆ ಹಾ
ಜೀವಮಾನದಲ್ಲಿ ನಾನೇ ಹಸ್ತಿನಾವತಿಗೆ ಕೊಟ್ಟದ್ದು ಬಿಟ್ರೆ ಹಸ್ತಿನಾವತಿಯಿಂದ ನಾನೇನೂ ತಕೊಳ್ಳಿಲ್ಲ.
ಹಾ ಏನ್ ಧರ್ಮಕ್ಕೆ ನೀನು ಹಸ್ತಿನಾವತಿಯ ಭಂಡಾರ ತುಂಬಿಸಿದ್ದಲ್ಲ, ಏನೂ ಇಲ್ಲದೆ ಇರುವಂತಹ ನಿನಗೆ ಒಂದು ಬದುಕನ್ನು ಕೊಟ್ಟವ, ಅಸ್ತಿತ್ವವೇ ಇಲ್ಲದೆ ಇರುವಂತಹ ನಿನಗೆ ಅಂಗನಾಡಿನ ಅಧಿಕಾರವನ್ನು ನೀಡುವುದರ ಮೂಲಕವಾಗಿ ಅಸ್ತಿತ್ವವನ್ನು ಕೊಟ್ಟವ, ಎಲ್ಲವೂ ನಿನ್ನ ಪಾಲಿಗೆ ಕೌರವ ಆದ ಯಾಕಾಗಿ?
ಹ ಹ ಹ್ಮ್ ಹ ಹ ಹ
ನೀನು ಬಹಳ ಒಳ್ಳೆಯವ ಎನ್ನುವ ಕಾರಣಕ್ಕಾಗಿ ಅಲ್ಲ, ಸಮರ್ಥನಾದಂತಹ ಪಾರ್ಥನಿಗೆ ಒಬ್ಬ ಪ್ರತಿಸ್ಪರ್ಧಿ ಬೇಕು ಎನ್ನುವುದಾಗಿ ಕೌರವ ಹುಡುಕ್ತಾ ಇದ್ದ.
ಮತ್ತೆ ಹ್ಮ್
ಪರೀಕ್ಷಾ ರಂಗದಲ್ಲಿ ನೀನೊಬ್ಬ ಬಂದಿಯೋ ಇಲ್ವೋ, ಓಹೋ ಅರ್ಜುನನಿಗೆ ಒಬ್ಬ ಪ್ರತಿಸ್ಪರ್ಧಿ ಆಗ್ತಾನೆ ಎನ್ನುವ ಕಾರಣಕ್ಕಾಗಿ ನಿನ್ನನ್ನ ಆತ್ಮೀಯ ವರ್ಗದಲ್ಲಿ ಸೇರಿಸಿಕೊಂಡ.
ಹ್ಮ್ ಹ
ನೀನು ನೀನು ಬಹಳ ಬುದ್ಧಿವಂತ.
ಜೀವಮಾನದಲ್ಲಿ ಪ್ರತಿಯೊಬ್ಬ ಜೀವಮಾನದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ರಂಗ ಒದಗುವುದು ಹಾಗೇ ಅರ್ಜುನ.
ಹಾ
ಈಗ ನಿನ್ನನ್ನೊಬ್ಬ ಬಿಲ್ಗಾರ ಅಂತ ಗುರುತಿಸಿ ತನ್ನ ಯಾವುದೋ ಒಂದು ಬೇಳೆಯನ್ನು ಬೇಯಿಸಿಕೊಳ್ಳುವುದಕ್ಕೆ ಇವ ಸಮರ್ಥ ಅಂತ ಕೃಷ್ಣ ನಿನ್ನನ್ನು ಹಿಡ್ಕೊಂಡ.
ಹಾ ಹಾ
ನಾನು ನಿಮಗೆಲ್ಲ ಸರಿದಂಡಿಯಾಗಿ ನಿಲ್ಲುವುದಕ್ಕೆ ಸಮರ್ಥ ಎನ್ನುವುದಕ್ಕಾಗಿ ಕೌರವ ನನ್ನನ್ನು ಹಿಡ್ಕೊಂಡ.
ಕೃಷ್ಣ ನನ್ನ
ಅವರವರಲ್ಲಿದ್ದಂತಹ ಗುಣಗಳು ಅತಿಶಯವಾಗಿದ್ದಾಗ ಮತ್ತೊಬ್ಬರು ಅಪ್ಯಾಯತೆಯಿಂದ ನಮ್ಮನ್ನು ಕರೆಯುತ್ತಾರೆ.
ಹಾ ಹಾ
ಅದನ್ನೇ ಹೇಳುವುದು ಬೇಡಿಕೆ.
ನೋಡು ನೋಡು, ಕೃಷ್ಣ ನನ್ನನ್ನು ಹಿಡ್ಕೊಂಡದ್ದಕ್ಕೂ ಕೌರವ ನಿನ್ನನ್ನು ಹಿಡ್ಕೊಂಡದ್ದಕ್ಕೂ ಒಂದೇ ಎನ್ನುವುದಾಗಿ ಭಾವಿಸಬೇಡ.
ಏನಾಗುವುದಿಲ್ಲ, ಯಾಕಾಗುವುದಿಲ್ಲ?
ಕೃಷ್ಣನ ಯೋಗ್ಯತೆಗೂ ಕೌರವನ ಯೋಗ್ಯತೆಗೂ ಸಮದಂಡಿ ಎನ್ನುವುದಾಗಿ ನೀನು ಆಲೋಚಿಸಬೇಡ.
ಎಂತದ್ದೋ ಯೋಗ್ಯತೆ ಸುಯೋಧನ ಅಂತ ಹೇಳಿದ್ರೆ
ಸುಮ್ಮನೆ ಕೃಷ್ಣ ಎನ್ನು ಕೃಷ್ಣ ಎನ್ನುವವ ಲೋಕನಾಯಕ. ನಿನ್ನ ದೊರೆ ಕೌರವ ಹಾಗಲ್ಲ, ಅನಭಿಷಿಕ್ತ, ಇನ್ನೂ ಅಭಿಷೇಕ ಮಾಡದೇ ಇರುವ ಹಸ್ತಿನಾವತಿಗೆ ದೊರೆಯಾದವ.
ಕೃಷ್ಣಗೆ ಯಾತಕ್ಕೆ ಅಭಿಷೇಕ?
ಕೃಷ್ಣನಿಗೆ ಅಭಿಷೇಕ ಲೋಕವೇ ಮಾಡಿದೆ, ಜನರೇ ಒಪ್ಪಿದ್ದಾರೆ, ಭಕ್ತರೇ ಒಪ್ಪಿದ್ದಾರೆ, ತಪ್ಪೇನು?
ನೋಡೋ, ಕೃಷ್ಣನನ್ನು ಒಪ್ಪದೇ ಇರುವ ಪಕ್ಷವೂ ಉಂಟು.
ಏನ್ ನೋಡುವುದು? ಹಾ, ಎಲ್ಲವೂ ಇಲ್ಲ.
ನಮ್ಮ ಪಕ್ಷದಲ್ಲಿ ನಮ್ಮ ಪಕ್ಷದಲ್ಲಿ ಕೃಷ್ಣನನ್ನು ಎದುರಿಸಿ ನಿಲ್ಲುವುದಕ್ಕೆ ಹನ್ನೊಂದಕ್ಕೆ ರೋಹಿಣಿ.
ಹಾ ಹಾ ಹೌದಪ್ಪ.
ಅರ್ಥ ಆಯ್ತಾ ನಿನಗೆ? ಈ ಕಾಲದಲ್ಲಿ ನೀನು ಹೇಳಬಹುದು ಕೃಷ್ಣ ದೊಡ್ಡವ ಅಂತ.
ಹಾ
ಕಾಲಾಂತರದಲ್ಲಿ ಕೃಷ್ಣ ಏನು ಎನ್ನುವುದು ಮುಖ್ಯ ಅಲ್ಲ.
ಹಾ
ಕೃಷ್ಣನನ್ನು ವಿರೋಧ ಪಕ್ಷವಾಗಿ ಒಪ್ಪಿಕೊಂಡಿರುವಂತಹ ಹನ್ನೊಂದು ಅಕ್ಷೋಹಿಣಿ ಸೇನೆ ಕೌರವರನ್ನು ಬೆಂಬಲಿಸಿದೇ ಕುರುಕ್ಷೇತ್ರದಲ್ಲಿ ನಿಂತಿದೆ.
ಹಾ ಅದರಿಂದ
ಕೃಷ್ಣ ಒಬ್ಬ ದೊಡ್ಡ ಸಂಗತಿಯಲ್ಲ ಈ ಕಾಲದಲ್ಲಿ.
ಅದರಿಂದ ಕೃಷ್ಣನಿಗೆ ಏನೂ ತೊಂದರೆ ಆಗಲಿಲ್ಲ.
ಹ
ಕೃಷ್ಣನನ್ನ ವಿರೋಧಿಸುವಂತಹ ವಿರೋಧಿ ಪಕ್ಷ ನೀವು ಇದ್ದದ್ದು ಹೌದು.
ಹ ಆ ಹ್ಮ್ ಇರ್ಲಿ.
ಈಗ ಎಷ್ಟು ಜನ ಇದ್ದೀರಿ, ಈಗ ಎಷ್ಟು ಜನ ಇರ್ತೀರಿ ಎನ್ನುವುದ್ರ ಮೇಲೆ ನೆಲೆಯಾಗುವುದು. ಲೋಕವನ್ನೇ ಕಾಪಾಡುವಂತಹ ಕೃಷ್ಣನನ್ನ ವಿರೋಧಿಸುವುದಕ್ಕೆ ನಿನ್ನ ಕಥೆ ಬಿಡು. ಆಮೇಲೆ ನೀನೊಬ್ಬ ಸಂಭಾವಿತ ಎನ್ನುವುದಾಗಿ ಕೊಚ್ಚಿಕೊಳ್ಳಬೇಕಾದಂತಹ ಅಗತ್ಯ ಇಲ್ಲವೇ?
ಯಾಕೆಲ್ಲ ಹೇಳು.
ಹಿಂದೆ ನಡೆದಿರುವಂತಹ ದ್ರೋಣಾಚಾರ್ಯರು ಬರೆದಿರುವ ಚಕ್ರವ್ಯೂಹದ ಸಮಯದಲ್ಲಿ ನನ್ನ ಮಗ ವೀರ ಅಭಿಮನ್ಯು ಪ್ರವೇಶಿಸಿದ, ತನ್ಮೂಲಕವಾಗಿ ತನ್ನ ವೀರತನವನ್ನು ಮೆರೆಸ ಮೆರೆದಾಡಿದ.
ಹ
ಇನ್ನೇನು ಆ ದಿವಸದ ವಿಜಯವನ್ನ ನನ್ನ ಮಗ ಅಭಿಮನ್ಯುವನೇ ತನ್ನ ಪಾಲಿಗೆ ವಹಿಸಿಕೊಳ್ತಾ ಇದ್ದ. ಅಂತಹ ಸಂದರ್ಭದಲ್ಲಿ ಕಳ್ಳರಂತೆ, ಜೀವಗಳ್ಳನಂತೆ ಹೋಗಿ ಅವನನ್ನ ಹಿಂದಿನಿಂದ ಕರ ಕತ್ತರಿಸಿದ ಪಾಪಿ ನೀನು.
ಯಾರು ಹೇಳಿದ್ದು ನಿನಗೆ?
ನಾನೇ ಹೇಳುವುದು ಇದೇ ಇದಿಷ್ಟನ್ನು.
ಯಾವುದನ್ನು? ಏನೂ ಇಲ್ಲ.
ಏನಲ್ಲ
ಹಿಂದಿನಿಂದ ಅವನ ಕೈಯನ್ನು ನಾನು ಕತ್ತರಿಸಿದ್ದೇನೆ ಎನ್ನುವ ವದಂತಿ ನಿನಗೆ ಬಂದದ್ದಿದ್ರೆ ಅದು ಸುಳ್ಳು.
ಆ ಮತ್ತೆ ಸತ್ಯ ಯಾವುದು?
ನಾನು ರೂಪುಗಾಣದಂತೆ ಅವನಲ್ಲಿರುವಂತಹ ಧನುಸ್ಸನ್ನು ಮುಕ್ಕಡಿ ಮಾಡಿದ್ದೇನೆ ಬಿಟ್ರೆ ಅವನ ಕೈಯನ್ನು ನಾನು ಹಿಂದಿನಿಂದ ಕತ್ತರಿಸಿದ್ದಲ್ಲ.
ಹ ಹ್ಮ್ ಆ ಹ
ಅವನ ಕೈಯಲ್ಲಿರುವಂತಹ ಧನುಸ್ಸನ್ನು ಮುಕ್ಕಡಿ ಮಾಡುವುದಕ್ಕೆ ಗುರುಗಳಾದಂತಹ ದ್ರೋಣಾಚಾರ್ಯರ ನಿರೂಪ ಇದ್ದಕ್ಕೂ ಚಕ್ರವ್ಯೂಹ ರಂಗದಲ್ಲಿ ಒಬ್ಬನನ್ನು ಹೊಡೆಯುವಲ್ಲಿ ಮಂಡಲಾಕಾರದಿಂದ ಬಾಣಪ್ರಯೋಗ ಮಾಡಬಹುದು ಎನ್ನುವುದು ಧನುಶಾಸ್ತ್ರ ತಿಳಿದವರಿಗೆ ಎಲ್ಲರಿಗೂ ಗೊತ್ತಿದ್ದಂತಹ ಸತ್ಯ.
ಹ್ಮ್ ಹ್ಮ್ ಹ ಹ್ಮ್ ಹ ಹ್ಮ್ ಹ್ಮ್ ಹೌದಪ್ಪ.
ಧನುರ್ವೇದದ ದಶಾಂಗಗಳಲ್ಲಿ ಒಂದಾದಂತಹ ಮಂಡಲಾಕಾರ ಎನ್ನುವ ಬಾಣಪ್ರಯೋಗ ಚಕ್ರವ್ಯೂಹವನ್ನು ಪ್ರವೇಶಿಸುವವನಿಗೆ, ಇಲ್ಲಿ ಗೆದ್ದು ಹೊರಗೆ ಹೋಗುವವನಿಗೆ ನಿನಗೂ ಗೊತ್ತಿದೆ.
ಹ ಹ ಆ ಆ ಗೊತ್ತುಂಟಪ್ಪ.
ನಿನ್ನ ಮಗನಿಗೆ ಎಷ್ಟು ಗೊತ್ತಿದೆ ಎನ್ನುವುದು ನಿನಗೂ ಗೊತ್ತಿದೆ, ನಿನ್ನ ಅಣ್ಣನಿಗೂ ಗೊತ್ತಿದೆ.
ಆ ಹೌದು.
ನಿನ್ನ ಅಣ್ಣ ಹೋಗ್ತೇನೆ ಅಂತ ಹೇಳುವಾಗಲೂ ಹೋಗುವುದಕ್ಕೆ ಮಾತ್ರ ಬಲ್ಲವ ನೀನು, ಹೊರಬರುವುದಕ್ಕೆ ತಿಳಿಯದೇ ಇದ್ದವ.
ಆ ಆ ಹ್ಮ್
ಈ ಅರ್ಧರ್ಧ ಕಲಿತವರು ಅರ್ಧದಲ್ಲೇ ಹೋಗುವುದು ಬಿಟ್ರೆ ಇಡೀ ಆಗೋದಿಲ್ಲ ಅರ್ಜುನ.
ಹ ಆ ಅದಲ್ಲ, ಅರ್ಧರ್ಧ ಕಲಿತವರು ಕಲಿತವರು ಅರ್ಧಕ್ಕೆ ಹೋಗುವುದಲ್ಲ.
ಆ
ನಿನ್ನಂತ ಸರಿ ಗೊತ್ತಿದ್ದವರು ಸರಿಯಾಗಿ ಕೆಲಸ ಮಾಡದೇ ಇರುವುದರಿಂದ ಅವರೆಲ್ಲ ಅರ್ಧಕ್ಕೆ ಹೋಗುವುದು.
ಯಾವುದು ಸರಿಯಲ್ಲದೆ ಇರುವುದು ಏನು?
ಯಾಕೆ ಅಂತ ಕೇಳು. ಗುರುದ್ರೋಣಾಚಾರ್ಯರು ನಿನ್ನಲ್ಲಿ ಹೇಳಿದ್ದೇನು?
ಆ
ರೂಪುಗಾಣಿಸದೆ ಹಿಂಗಡೆಯಲ್ಲಿ ನಿಂತವನ ಚಾಪವನ್ನು ಮುಕ್ಕಡಿಯ ಮಾಡು.
ಹೌದಾ?
ಹಾಗಾದ್ರೆ ಚಕ್ರವ್ಯೂಹ ಎನ್ನುವುದು ಸವ್ಯಾಪಸವ್ಯವಾಗಿ ಹೋರಾಟವನ್ನು ನಡೆಸ್ತಾ ಇರುವುದು, ಅಲ್ಲಿ ಹಿಂದೆ ಮುಂದೆ ಎಡ ಬಲ ಎನ್ನುವ ಭೇದವೇ ಇಲ್ಲ ಎನ್ನುವುದು ಶಾಸ್ತ್ರ ಸಿದ್ಧಾಂತ ಹೌದು ಅಂತಾದ್ರೆ ನೀನು ದ್ರೋಣಾಚಾರ್ಯರಲ್ಲಿ ನೀವು ಗುರುಗಳು ಇಂಥ ಹೇಯ ಕೃತ್ಯವ ಮಾಡುವುದು ಯಾವ ಧರ್ಮ ಅಂತ ಕೇಳಿದ್ಯಾಕ?
ಆ ಆ ಆ ಸರಿ. ಆ
ಅವ್ರು ಹೇಳಿದ ಹಾಗೆ ಮಾಡಬೇಕಿತ್ತು.
ಏನೂ ಇಲ್ಲ, ಏನೂ ಇಲ್ಲ.
ಏನಿಲ್ಲ.
ನಾನು ಕೇಳಿದ್ದಿಷ್ಟೇ, ಗುರುಗಳೇ ನೀವು ಹೇಳ್ತೀರಿ, ನಾ ಮಾಡಬಹುದಾ?
ಹಾ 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 ಹಾ
ಹಾಗೆ ಕೇಳಿದವರು ಬಹಳ ಮಂದಿಗಳಿದ್ದಾರೆ.
ನೀನು ಬಹಳ ಬಹಳ ಮಂದಿಯ ಕತೆ ಬೇಡ, ನೀನ್ ಯಾಕೆ ಆ ದಿವಸ ಕೇಳಿದಷ್ಟೇ ಹೇಳು.
ತಾಟಕಿ ಎನ್ನುವವಳು ಬಂದ ನಾವು ನೋಡುವ ಅರ್ಜುನ ಅಷ್ಟಕ್ಕೆ ಸೀಮಿತ ಮಾಡಿದ್ರೆ, ಅಷ್ಟಕ್ಕೆ ಸೀಮಿತ ಮಾಡುವುದಿದ್ರೆ ಇಲ್ಲಿ ಮಾತಾಡ್ಲಿಕ್ಕೆ ಇಲ್ಲ, ಬಾಣವೇ ಪ್ರಯೋಗ ಮಾಡಬಹುದು.
ಹಾ ಏನು ನೋಡುವುದಕ್ಕದ್ದು? ನೋಡ್ಬೇಕು ಅಂತ ಬಂದದ್ದು. ಹಾ ಹಾ
ನಮಗೆ ಆಧಾರವಾಗಿ ಹಿಂದಿನಿಂದ ಕತೆ ಸಿಗ್ತದೆ.
ಅಗತ್ಯವೇ ಇಲ್ಲ. ಹಾ ಹಾ
ತಾಟಕಿ ಬಂದಾಗ ಸಾಕ್ಷಾತ್ ಶ್ರೀರಾಮನೇ ಕೇಳಿದ್ದಾನೆ.
ಹಾ
ಗುರುಗಳಾದಂತಹ ವಿಶ್ವಾಮಿತ್ರರು ಹೊಡೆಮಗ ಅಂತ ಹೇಳಿದ್ರು.
ಹಾ ಹಾ
ಆಗ ಅವಳು ಹೆಣ್ಣಲ್ವೇ? ಆಗ ಗುರುಗಳು ವಿಸ್ತಾರವಾದಂತಹ ವಿಷಯವನ್ನು ಹೇಳಿದ್ರು.
ಏನ್ ಹೇಳಿದ್ರು?
ಅವಳು ಹೆಣ್ಣಾದ್ರೂ ಆನೆಯ ಬಲವುಳ್ಳವಳು, ಮತ್ತೊಬ್ಬರಿಗೆ ಅನ್ಯಾಯ ಮಾಡುವವಳು, ಆದ್ದರಿಂದ ಅಬಲೆ ಎನ್ನುವಂತಹ ಮಾತು ಅವಳಿಗೆ ಸಖ್ಯವಾಗುವುದಿಲ್ಲ, ಅವಳನ್ನು ನೀನು ಕೊಲ್ಲಬಹುದು.
ಆ ಹಾ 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 ಹೌದು.
ಗುರುಗಳಾದಂತಹ ದ್ರೋಣರಲ್ಲಿಯೂ ನಾನು ಕೇಳಿದ್ದದೆ, ಚಕ್ರವ್ಯೂಹ ಕೋಟೆಯಲ್ಲಿ ಹೀಗೊಂದನ್ನು ಮಾಡುವುದು ಎತ್ತರ ಮಟ್ಟಿಗೆ ಸರಿ ಅಂತ ಹೇಳಿದಾಗ ಇಷ್ಟೆಲ್ಲ ವಿವರವನ್ನು ಅವರು ಕೊಟ್ಟು ಇಲ್ಲಿ ಅದು ಅಧರ್ಮವಾಗುವುದಿಲ್ಲ, ಅದು ಧರ್ಮವೇ ಆಗಿರ್ತದೆ ಅಂತ ಗುರುಗಳಾದಂತಹ ದ್ರೋಣರು ನಿರೂಪ ಕೊಟ್ಟದ್ದರಿಂದ ನಿನಗೆ ಗುರುಗಳ ಹೌದಲ್ಲ, ನೀನು ಅವರ ನೆಚ್ಚಿನ ಶಿಷ್ಯ.
ಆ ಆ ಹಾ ಆ ಹಾ ಹಾ ಆ ಹೌದಪ್ಪ, ನಾನು ಅವರೇ ಒಪ್ಪಿದ್ದಾರೆ.
ಹೌದಲ್ಲ? ನೀನು ಅವರು ಮೆಚ್ಚಿದ ಶಿಷ್ಯ ಹೌದಲ್ಲ?
ಹೌದಪ್ಪ.
ಆ ದ್ರೋಣಾಚಾರ್ಯರೇ ನನ್ನಲ್ಲಿ ಹೇಳಿದ್ದು, ಚಕ್ರವ್ಯೂಹದೊಳಗೆ ಮಂಡಲಾಕಾರದಿಂದ ಬಾಣಪ್ರಯೋಗ ಮಾಡುವ ಈ ಜಾಗದಲ್ಲಿ ಹಿಂದೆ ಮುಂದು ಅಂತ ಇಲ್ಲ, ನೀನು ಚಮತ್ಕಾರದಿಂದ ಅವನ ಬಿಲ್ಲನ್ನು ಕತ್ತರಿಸು.
ಹಾ ಹಾ ಹ್ಮ್
ಒಬ್ಬನ ಬಿಲ್ಲನ್ನು ಕತ್ತರಿಸುವುದು ಏನು ಅಪರಾಧ ಅಲ್ಲ.
ಸರಿ ಸರಿ.
ಇದೇ ಕುರುಕ್ಷೇತ್ರದಲ್ಲಿ ಎಷ್ಟು ಸಲ ಬಿಲ್ಲು ತುಂಡಾಗಿದೆ, ಎಷ್ಟು ಸಲ ಅದರದ್ದಾದಂತಹ ನಾರ ತುಂಡಾಗಿದೆ.
ಹಾ ನನ್ನ ಆಕ್ಷೇಪ ಹಾಗೆ ಕತ್ತರಿಸುವುದು ಅಪರಾಧ ಅಂತ ನಾನು ಹೇಳಿದ್ದಲ್ಲ, ಅದು ಅಪರಾಧ ಅಲ್ಲ ಅಂತ ಆದ ಮೇಲೆ ಆ ಪ್ರಶ್ನೆ ಮಾಡುವುದು ಅಪರಾಧ.
ಇದೇ ನೀನು ಆಚ ಯಾವುದು?
ಮತ್ತೆ ವಿಶ್ವಾಮಿತ್ರರು ರಾಮನಿಗೆ ತಾಟಕ್ಯ ವಿಷಯವನ್ನು ಹೇಳುವುದಕ್ಕೂ ನಿನ್ನಲ್ಲಿ ಅಭಿಮನ್ಯುವಿನ ವಿಷಯವನ್ನು ದ್ರೋಣರು ಹೇಳುವುದಕ್ಕೂ ಬಹಳಷ್ಟು ವ್ಯತ್ಯಾಸ ಉಂಟು.
ಯಾಕೆ?
ಆ ವಿಶ್ವಾಮಿತ್ರರು ಹೇಳುವಲ್ಲಿ ಅವಳಲ್ಲಿ ಹೆಣ್ಣುತನ ಎನ್ನುವುದಿಲ್ಲ, ಕೇವಲ ಬಾಹ್ಯ ನೋಟಕ್ಕೆ ಮಾತ್ರ ಅವಳು ಹೆಣ್ಣಾಗಿ ಕಾಣಿಸ್ತಾಳೆ, ಲೋಕ ಕಂಟಕಿ. ಆದ್ದರಿಂದ ಅವಳನ್ನು ಸಂಹರಿಸುವುದು ಧರ್ಮ ಎನ್ನುವುದಾಗಿ ವಿಶ್ವಾಮಿತ್ರರು ರಾಮನಿಗೆ ಹೇಳಿ.
ಇಲ್ಲಿ ಯುದ್ಧಾಂಗಣಕ್ಕೆ ಸಂಬಂಧಪಟ್ಟು ಯುದ್ಧ ಧರ್ಮಕ್ಕೆ ಸಂಬಂಧಪಟ್ಟು ಇದು ಸರಿ ಅಂತವರು ಹೇಳಿದ್ದರಿಂದ ಒಬ್ಬ ಯೋಧನಾಗಿ ನಾನು ಮಾಡಿದ್ದು.
ಇಲ್ಲಿ ಇಲ್ಲಿ ಹಾಗಲ್ಲ. ಒಬ್ಬ ಭಾರತ ವೀರನಾಗಿ ಆಗುವುದಿಲ್ಲವ, ನಿನಗೆ ಸರಿಯಾಗಿ ಹೇಳುವಲ್ಲಿಗೆ ನೀನು ಒಪ್ಪಿಕೊಂಡಲ್ಲಿಗೆ ನಾನು ಒಪ್ಪಿಕೊಳ್ಳಬೇಕು ಎನ್ನುವುದಾಗಿ ಏನಿಲ್ಲ.
ಲೋಕದಲ್ಲಿ ನೀನು ನಾನು ಒಪ್ಪುವುದಲ್ಲ, ಶಾಸ್ತ್ರ ಹೇಗೆ ಹೇಳ್ತದೆ ಎನ್ನುವುದು ಮುಖ್ಯ, ಧನುಶಾಸ್ತ್ರ ಹೇಗೆ ಹೇಳ್ತದೆ ಎನ್ನುವುದು ಮುಖ್ಯ.
ಹಾ ಹಾ ಒಪ್ಪಿದ್ದೇವೆ ನಾವು ಅದನ್ನ ಅದನ್ನ ಒಪ್ಪಿಯೇ ರಣಾಂಗಣಕ್ಕೆ ಬಂದದ್ದು.
ನಿನ್ನ ಮಗ, ನೀನು ಯಥಾರ್ಥ ಹೇಳು, ನಿನ್ನ ಮಗನಿಗೆ ಚಕ್ರವ್ಯೂಹವನ್ನು ಹೊಕ್ಕು ಗೆದ್ದು ಹೊರಗೆ ಹೋಗುವುದಕ್ಕೆ ಗೊತ್ತಿತ್ತ?
ಹಾಗ ಏನು? ಹಾ ಹಾ ಗೊತ್ತಿರಲಿಲ್ಲ, ಒಪ್ಪುವುದಕ್ಕೆ ಮಾತ್ರ ತಿಳಿದದ್ದು.
ಮತ್ತೆ ಮತ್ತೆ ಎಂತದ್ದು?
ಆದ್ದರಿಂದಲೇ ಅಲ್ಲಿ ಒಬ್ಬ ವೀರನಾಗಿ ಪ್ರವೇಶ ಮಾಡುವುದಷ್ಟನ್ನೇ ತಿಳಿದರು ಮೋಸದಿಂದ ನೀವು ಅವನನ್ನ ಕೊಲ್ಲದೆ ಇದ್ದರೆ ಆ ದಿವಸದ ವಿಜಯವನ್ನು ಅವ ಪಡೆದಿದ್ದ.
ಏನು
ಆ ವಿಜಯವನ್ನು ಪಡೆಯುವುದಕ್ಕೆ ನಿನ್ನ ದ್ರೋಣಾಚಾರ್ಯರು ಮತ್ತೆ ನೀನು
ನನ್ನ ದ್ರೋಣಾಚಾರ್ಯರಲ್ಲ, ನಿನ್ನ ಗುರುಗಳಾದ ದ್ರೋಣಾಚಾರ್ಯರು ಸೈಂಧವ ವಧ ಪ್ರಕರಣದಲ್ಲಿ ನಾಲ್ಕು ನಾಲ್ಕು ಸಲ ಕಾಲಿಡಿದಿದ್ದೆ ಅವರದು.
ಆ ದಿವಸ ಆ ಆ ಪ್ರಕರಣದಲ್ಲಿ ಅವರು ನಿನ್ನ ದ್ರೋಣ. ಹೌದಾ?
ಮತ್ತೆ
ಈಗಲೂ ನಾನು ಹೇಳ್ತೇನೆ, ಇವತ್ತು ನನ್ನ ದ್ರೋಣಾಚಾರ್ಯರು ಅಂತ ಹೇಳ್ತೇನೆ. ಆ ಚಕ್ರವ್ಯೂಹ ಪ್ರಕರಣದಲ್ಲಿ ಅವರು ನಿನ್ನ ದ್ರೋಣಾಚಾರ್ಯರು, ನಮ್ಮ ದ್ರೋಣಾಚಾರ್ಯರಲ್ಲ.
ನಿಮ್ಮ ನಿಮಗೆಲ್ಲ ನಿಮಗೆಲ್ಲ ಉಪಕಾರ ಮಾಡುವಾಗ ನಿಮ್ಮವರು, ನಿಮಗೇನಾದ್ರೂ ಅಪಕಾರ ಆದ್ರೆ ಬೇರೆ.
ಆ ಪ್ರಕರಣಕ್ಕೆ ಮಾತ್ರ ಹೇಳಿದ್ದು. ಅಯ್ಯೋ, ಉಪಕಾರ ಅಪಕಾರದ ಪ್ರಶ್ನೆ ಅಲ್ಲವೇ ಅಲ್ಲ. ಆ ದಿವಸ ವಿರೋಧಿಗಳು ಆ ದ್ರೋಣಾಚಾರ್ಯರು ಕೌರವನಲ್ಲಿ ಹೇಳಿದ್ದು ಹಾಗೆ, ಅರ್ಜುನ ಒಬ್ಬ ತಪ್ಪಿದರೆ ಮಿಕ್ಕ ಧೂರ್ತರ್ತಿಗಳು ನಮಗೆ ಇದ್ದೀರ ಎನ್ನುವುದಾಗಿ. ಅಂದರೆ ನನ್ನನ್ನ ತಪ್ಪಿಸುವುದು ದ್ರೋಣಾಚಾರ್ಯರಿಗೂ ಬೇಕಾದಂತ ಉದ್ದೇಶ. ಆದ್ದರಿಂದಲೇ ನಿನ್ನ ದ್ರೋಣಾಚಾರ್ಯರು ಎನ್ನುವುದಾಗಿ ಹೇಳಿದ್ದು. ನೀನೊಬ್ಬ ಯೋಗ್ಯತಾ ಸಂಪನ್ನನೇ ಹೌದು ಅಂತಾದ್ರೆ, ನಿನ್ನಲ್ಲಿ ಅಂತ ಬಲಾಢ್ಯತೆ ನೈತಿಕತೆ ಉಂಟು ಎನ್ನುವುದು ಹೌದಾದ್ರೆ, ಗೋವು ಗ್ರಹಣದಲ್ಲಿ ಏನಾಗಿತ್ತು ನಿನ್ನ ಕತೆ?